ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇನು ಸೂಪರ್ ಅಲ್ಲ, ಸ್ವಲ್ಪ ಸೂಪರ್. ಆ್ಯಂಡ್ ಇವತ್ತು ಮಾರ್ನಿಂಗ್ ಎದ್ದು ಏನು ಕೆಲಸ ಮಾಡ್ದಿರಾ ರೆಡಿ ಆಗಿದ್ದೀನಿ. ಮನೆ ಕೆಲಸ ಓಕೆ, ಬಟ್ ಬೇರೆ ಏನು ಕೆಲಸಗಳಿಲ್ಲ. ಆ್ಯಂಡ್ ಪೂಜೆ ಹಿಡ್ದಿದ್ದೆ, ಬ್ಯಾಡ್ ಲಕ್, ಏನು ಮಾಡೋದು, ನಾನು ಮಾಡೋ ಹಾಗಿಲ್ಲ. ನೋಡಿ, ನಾವು ಒಂದು ಅಂದ್ಕೊಂಡ್ರೆ ಇನ್ನೇನೋ ಒಂದಾಗುತ್ತೆ. ಫಸ್ಟ್ ಟೈಮ್ ನಾನು ಆ, ಪೂಜೆನ ಬ್ರೇಕ್ ಮಾಡೋದು ಈ ರೀಸನ್ಗೆ ಅಂತ ಅನ್ಕೊತೀನಿ. ಇರಲಿ, ಅಕ್ಸೆಪ್ಟ್ ಮಾಡಬೇಕಲ್ವಾ? ಸೊ ಏನು ಮ್, ಪ್ರಕೃತಿ ನಿಯಮ ಮತ್ತು ದೈಹಿಕವಾದ ನಿಯಮವನ್ನು ಅಕ್ಸೆಪ್ಟ್ ಮಾಡೋದೇ ಒಳ್ಳೇದು. ಸೊ ಇವತ್ತು ತುಂಬ ಪೇನ್ಸ್ ಇತ್ತು ಫ್ರೆಂಡ್ಸ್ ನನಗೆ, ಅದ್ಯಾಕೋ ಗೊತ್ತಿಲ್ಲ. ಬಿಫೋರ್ ಎಲ್ಲ ಪೀರಿಯಡ್ ಟೈಮ್ಸಲ್ಲೆಲ್ಲ ನನಗೆ ಈ ಥರ ಪೇನ್ಸ್ ಎಲ್ಲ ಇರಲಿಲ್ಲ, ಬಟ್ ಇತ್ತೀಚೆಗೆ ಭಯಂಕರ ಪೇನ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಬಾಡಿ ಪೇನ್ ಅಂತೂ ಸಕ್ಕತ್ತಿರುತ್ತೆ, ಏನಕ್ಕಂತಾನೆ ಗೊತ್ತಾಗಲ್ಲ. ಸಮ್ಟೈಮ್ಸ್ ಸ್ಟ್ರೆಸ್ ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಬರ್ತೀನಿ, ಓಡಾಡ್ಕೊಂಬರ್ತೀನಿ, ಎಲ್ಲ ವಿಚಾರದಲ್ಲಿ ಎಲ್ಲ- ಎಲ್ಲ ಕೆಲಸದಲ್ಲೂ ಅದರದ್ದಾಗಿಂತ ಕಷ್ಟಗಳಿದ್ದೇ ಇರುತ್ತೆ. ಕೆಲವೊಬ್ರು ಹೇಳ್ಕೊಬೋದು, ಕೆಲವೊಬ್ರು ಹೇಳ್ಕೊಳ್ದೇ ಇರಬಹುದು. ಮೈ ನನ್ನನ್ನು ನೋಡಿದವ್ರಿಗೆ ಎಷ್ಟು ಈಸಿಯಾಗಿರೋ ಕೆಲಸ ಅಂತ ಅನ್ನಿಸ್ಬೋದು, ಬಟ್ ನನಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಎಲ್ಲ. ಒಂದು ಸ್ವಲ್ಪ ಪೇನ್ಫುಲ್ ಆಗು ಇರುತ್ತೆ. ಸೊ ಆ ಒಂದು ರೀಸನ್ಸ್ಗೆ ಭಯಂಕರ ಹೆಡ್ಡೇಕ್ ಮತ್ತು ಏನು ತಲೆನೋವು ಮತ್ತು ಮೈ ನೋವು, ಹೊಟ್ಟೆ ನೋವು ಎಲ್ಲ. ಸೊ ಹಾಗಾಗಿ ನಾನು ಏನು ಕೆಲಸಗಳು ಮಾಡ್ಕೊಂಡಿಲ್ಲ, ಮತ್ತು ತಿಂಡಿ ಕೂಡ ಹೊರಗಡೆಯಿಂದನೇ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಯಾಕೆ ರೆಡಿ ಆಗಿದ್ದೀನಿ ಅಂತಂದರೆ ಶೂಟ್. ಇಷ್ಟೆಲ್ಲ ಪೇನ್ಸ್ ಇದ್ರ ಮತ್ತೆ ಶೂಟ್ಗೆ ಹೋಗ್ಬೇಕಾ? ಹೋಗಲೇಬೇಕು, ಬಿಫೋರ್ ಶೆಡ್ಯೂಲ್ ಆಗಿರುತ್ತೆ. ಆ, ನಾನು ಶೆಡ್ಯೂಲ್ ಮಿಸ್ ಮಾಡಿದ್ರೆ ಮತ್ತೆ ನನ್ನ ಎಲ್ಲ ಶೆಡ್ಯೂಲ್ಸು ಕೂಡ ಮಿಸ್ ಆಗಿಬಿಡುತ್ತೆ. ಆ್ಯಂಡ್ ಟೈಮಿಂಗ್ಸ್ ಇರುತ್ತೆ, ಅಷ್ಟರೊಳಗಡೆ ನಾನು ಎಲ್ಲ ಮುಗಿಸ್ಕೊಂಡು ಹೋಗಲೇಬೇಕು. I mean, ಒಬ್ರು ಕೇಳಿದ್ದೀರಿ ಪ್ರಮೋಷನ್ಸಿಂದ ಎಷ್ಟು ಬರುತ್ತೆ ಅಂತೇಳಿ. ಎಷ್ಟು ಬರುತ್ತೆ ಅನ್ನೋದಕ್ಕಿಂತ ಹೆಂಗೆ ಹೇಳಿ ನಾನು ನಿಮಗೆ ಓಪನ್ ಅಪ್ ಆಗಿ ಹೇಳೋ ಹಾಗೂ ಇಲ್ಲ. ಸೊ ಅದೊಂದು ಸ್ವಲ್ಪ ರೂಲ್ಸ್ ಇರುತ್ತೆ ಯೂಟ್ಯೂಬಲ್ಲಿ, ಯಾವುದು ಹಿಂಗೆ ಹೇಳೋ ಹಾಗಿರಲ್ಲ ಅಂತೇಳಿ. ಯೂಟ್ಯೂಬ್ ಇನ್ಕಮ್ ಆಗಿರ್ಬೋದು, ಹೊರಗಡೆ ಇನ್ಕಮ್ ಆಗಿರ್ಬೋದು. ಆ್ಯಂಡ್ ನಾನು ನಿಮ್ಮ ಮುಂದೆ ಹೇಳ್ಬೋದು, ಬಟ್ ನನಗೆ ಪ್ರಾಬ್ಲಮ್ ಆಗುತ್ತೆ ಅದು. ಆ, ಹೆಂಗೆ ಪ್ರಾಬ್ಲಮ್ ಆಗುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ, ಸಾರಿ. ಆ್ಯಂಡ್ ಎಸ್, ಹೆಂಗೆ ಎಷ್ಟು ಬರುತ್ತೆ ಅಂತಂದರೆ, ನನ್ನ ಮನೆಯನ್ನು ಮೇಂಟೈನ್ ಮಾಡಿಕೊಂಡು ನಮ್ಮ ಒಂದು ಕಷ್ಟಗಳೇನಿದೆ ಅದನ್ನು ಒಂದಷ್ಟು ತೀರ್ಸ್ಕೊಂತ ಬರ್ತಾ ಇದ್ದೀನಿ, ಅಷ್ಟ್ರ ಮಟ್ಟಿಗಾದರೂ ಬರುತ್ತೆ. ಹಾಗಾಗಿ ನಾನು ಯಾವುದೂ ಬಿಡೋ ಹಾಗಿಲ್ಲ. ಯಾಕೆಂದರೆ ನಾನಿಲ್ಲಿಗೆ ಲೈಫನ್ನು ಲೀಡ್ ಮಾಡೋಕ್ಕೆ ಬಂದಿದ್ದೆ ನನ್ನ ಲೈಫ್ ಬೆಟರ್ ಆಗಬೇಕು ಅಂತೇಳಿ. ಕಷ್ಟನೋ ಸುಖನೋ ನೋವೋ ನಲಿವೋ ಮಾಡಲೇಬೇಕು. ಆ್ಯಂಡ್ ಇವತ್ತು ಕೂಡ ನನ್ನ ನನ್ನ ಮೈಂಡ್ ಕಂಪ್ಲೀಟ್ ಅಪ್ಸೆಟ್ ಇದೆ, ಫುಲ್ಲಿ ಬ್ಲ್ಯಾಂಕ್ ಇದೆ. ಆ, ಏನು ಮಾಡೋಕ್ಕಾಗಲ್ಲ, ಹಾಗೆ ಬರ್ತಿರುತ್ತೆ ಲೈಫ್ ಅಂದರೆ ಅಪ್ ಆ್ಯಂಡ್ ಡೌನ್ಸ್, ಹರ್ಟ್ ಆಗುವಂಥದ್ದು ಎಲ್ಲ ಈ ಮಿಕ್ಸೆಡ್ ಫೀಲಿಂಗ್ಸ್ ಇರುತ್ತೆ. ಬಟ್ ಹಂಗಂತ ಸ್ಟಾಪ್ ಅಂತೂ ಆಗೋದಕ್ಕಾಗಲ್ಲ. ವ್ಲಾಗ್ಸ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದೀನಿ, ಮಾಡಲೇಬೇಕು. ಅಟ್ಲೀಸ್ಟ್ ಈ ಥರ ಹೇಳ್ಕೊತಾ ಇದ್ರೆ ಏನಾದರೂ ಕಡಿಮೆ ಅನಿಸುತ್ತೆ ಅನ್ನೋ ಕಾರಣಕ್ಕೆ ಇವತ್ತೆದ್ದು ಶೂಟ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಆ್ಯಂಡ್ ಮಿಂಚುನ ಬೆಳಗ್ಗೆನೇ ಕಳಿಸಿದ್ದೆ, ಅವಳು ಎದ್ದಿದ್ಲು ಅಂತೇಳಿ. ಮಿಟ್ಟು ಇವಾಗ ಎದ್ಲು, ಅವಳನ್ನು ಕೂಡ ಫ್ರೆಶ್ ಅಪ್ ಮಾಡಿಕೊಂಡು ಸ್ವಲ್ಪ ತಿಂಡಿ ತಿನ್ನಿಸ್ಕೊಂಡು ನಾನು ಅಮ್ಮನ ಮನೆ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಅಲ್ಲಿ ಹೋಗಿ ಶೂಟ್ ಮುಗಿಸ್ಕೊಂಡ್ ಬರ್ತೀನಿ. ಆ್ಯಂಡ್ ಸ್ಕಿನ್ ಕೇರ್ ಬಗ್ಗೆ ಕೇಳ್ತಾ ಇದ್ದೀರಿ. ಸೊ ನಾನು ಇತ್ತೀಚೆಗೆ ಸ್ಕಿನ್ ಕೇರ್ ಸ್ವಲ್ಪ ಚೆನ್ನಾಗಿ ಮಾಡ್ಕೊತಾ ಇದ್ದೀನಿ ಮನೇಲೆ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರಾಡಕ್ಟ್ಸ್ನ ಬಿಲೀವ್ ಮಾಡಿದ್ರೆ ಇನ್ನೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ಹೋಮ್ ಮೇಡ್ನ ಬಿಲೀವ್ ಮಾಡ್ತೀನಿ. ಸೊ that ನಿಮಗೆ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ನಾನೇನು ಮಾಡ್ತಿದ್ದೀನಿ, ಏನು ಮಾಡ್ಕೊತೀನಿ, ಯಾವ ರೀಸನ್ಸ್ಗೆ ಅಂತ ಹೇಳಿ ಶೇರ್ ಮಾಡ್ಕೊತೀನಿ. ಬಟ್ ಇದು ನೋಡಿ, ಇವಾಗ ನಾನು ನನ್ನ ಫೇಸ್ ಬಂದು ಫುಲ್ಲಿ ಮೇಕಪ್ ಆಗಿರೋವಂಥದ್ದೇನಲ್ಲ, ತುಂಬ ಲೈಟ್ ಮೇಕಪ್ ಹಾಕೊಂಡಿದ್ದೀನಿ ಇವತ್ತು ನಾನು. ಬಟ್ ಪಿಂಪಲ್ಸ್ ಅಂತೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಪಿಂಪಲ್ಸ್ ಅಂತೂ ಆಗ್ತಾ ಇದೆ. Because ಹೊರಗಡೆ ಓಡಾಡಿದ್ರೆ ಪಿಂಪಲ್ಸ್ ಆಗುತ್ತೆ, ಟ್ಯಾನ್ ಆಗುತ್ತೆ, ಎಲ್ಲ ಥರನೂ ರಿಫ್ಲೆಕ್ಷನ್ ಆಗ್ತಿರುತ್ತೆ. ಸೊ ಬನ್ನಿ ಇವಾಗ ಚಲೋ ಹೋಗೋಣ. ಮಿಟು ಆಯ್ತಾ? ಓ ಪೇಸ್ಟ್ ಸಿಗ್ತಾ ಇಲ್ಲ ಅಂತೆ. ಸೊ ಅವಳನ್ನ ಫ್ರೆಶ್ ಅಪ್ ಮಾಡ್ಬೇಕು, ನಾನೇ ಫ್ರೆಶ್ ಅಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಯಾರಾದರೂ ವ್ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವ್ಲಾಗ್ಸನ್ನು ಹಿಂಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ವ್ಲಾಗ್ಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಇಂಟ್ರೊಡಕ್ಷನ್ ಜಾಸ್ತಿ ಆಯಿತು ಅಂತ ಅನ್ಕೊಂತೀನಿ, ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಚಲೋ ಸ್ಟಾರ್ಟ್ ಮಾಡೋಣ, ಗೆಟ್ ಇನ್ ಟು ಸ್ಟಾರ್ಟ್.
ನಾನು ಹೇಳಿದ್ನಲ್ಲ, ನಾನು ಅನ್ಕೊಂಡಿದ್ದೆ ಒಂದು ಅಂತಂದರೆ ಆಗೋದೇ ಒಂದು ಅನ್ನೋ ಥರ. ಅವತ್ತಿನ ದಿನ ಮೀನ್ಸ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ ದಿನ ಶೂಟ್ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಬರೋದ್ರೊಳಗಡೆ ಫುಲ್ ರಾತ್ರಿ ಕಂಪ್ಲೀಟ್ ಡೇನೇ ನನಗೆ ಲಾಗ್ ಮಾಡೋದಕ್ಕಾಗಲಿಲ್ಲ. ಹಾಗಂದ್ರೆ ಸ್ಟಾಪ್ ಅಂತ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ಮಾರ್ನಿಂಗ್ ಎದ್ದ ತಕ್ಷಣ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಸಿಚುವೇಶನ್ ಹೆಂಗಿತ್ತು ಅಂತಂದರೆ, ನಿನ್ನೆ ರಾತ್ರಿಯಿಂದ ಮೈಂಡ್ ಕಂಪ್ಲೀಟ್ ಬ್ಲ್ಯಾಂಕ್ ಫ್ರೆಂಡ್ಸ್. ಯಾವ ವಿಚಾರಗಳಿಗೆ ಅಂತಂದರೆ, ಕೆಲವೊಂದಷ್ಟು ಲೈಫಲ್ಲಿ ಚಾಲೆಂಜಸ್ ಬರ್ತಿರುತ್ತೆ, ಅದನ್ನು ನಾವು ಹೆಂಗೆ ತೊಗೋಬೇಕು, ಪಾಸಿಟಿವ್ ತೊಗೋಬೇಕಾ, ನೆಗೆಟಿವ್ ತೊಗೋಬೇಕಾ, ಅಥವಾ ಹೊರಗಡೆಯಿಂದ ಬರುವಂಥ ಪ್ರೆಷರ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತೇಳಿ ಮೈಂಡ್ ಕಂಪ್ಲೀಟ್ ಬ್ಲ್ಯಾಂಕ್ ಆಗುತ್ತೆ. ಸೊ ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ತೀರಾ ನನಗೆ ಆನ್ಸರ್ ಸಿಗ್ತಾ ಇಲ್ಲ ಅಂತಂದಾಗ ಈ ಡೈರಿ ಮತ್ತು ಪೆನ್ ನನ್ನ ಜೊತೆ ಯಾವಾಗಲೂ ಇರುತ್ತೆ. ಯಾಕೆಂದರೆ ಇವತ್ತು ಆ್ಯಕ್ಚುಲಿ ಆಗಿದ್ದೊಂದು ಮಿರಾಕಲ್ ಏನಂತಂದರೆ, ಸುಮಾರು ಎಂಟು ಪೇಜ್ಗಳಷ್ಟು ಬರೆದಿದ್ದೀನಿ. ನನಗೆ ಏನು ಅನಿಸುತ್ತೆ ಅದನ್ನು ಕಂಪ್ಲೀಟಾಗಿ ಬರೆದಿದ್ದೀನಿ. ಕ್ವಶನ್, ಆನ್ಸರ್, ಕನ್ಫ್ಯೂಷನ್ಸ್ ಎಲ್ಲ ಬರೆದಾದ್ಮೇಲೆ ನಾನು ಏನು ಮಾಡಬೇಕು, ನನಗೆ ಆನ್ಸರ್ ಏನು ಅಂತ ಕೂಡ ಬರಿತೀನಿ. ಆವಾಗ ನೋಡಿ ಸಿಗುತ್ತೆ ಪೀಸ್ ಆಫ್ ಮೈಂಡ್ ಅನ್ನೋದು. ಆ್ಯಂಡ್ ಸೊಲ್ಯೂಷನ್ ಕೂಡ ಅಷ್ಟೇ. ಇವತ್ತು ಬೆಳಗ್ಗೆ ಎದ್ದು ನಾನು ಯಾವ ಕೆಲಸನ ಮುಗಿಸ್ದೆ, ಫಸ್ಟು ನನಗೋಸ್ಕರ ನಾನು ಟೈಮ್ ಕೊಟ್ಟಿದ್ದಕ್ಕೆ ನನ್ನ ದಾರಿ ಏನು ಆ್ಯಂಡ್ ನಂದು ಕ್ವಶನ್ ಆನ್ಸರ್ ಏನು ನನಗೆ ಪ್ರತಿಯೊಂದು ಕೂಡ ಅರ್ಥ ಆಯಿತು. ಎಷ್ಟು ರಿಲ್ಯಾಕ್ಸ್ಡ್ ಗೊತ್ತಾ. ಅಲ್ಲಿಂದ ನನಗೆ ನೆಕ್ಸ್ಟ್ ಆ ಮೈಂಡ್ ಸೆಟ್ಟೇ ಬೇರೆ ಫ್ರೆಂಡ್ಸ್. ಇದು ನಂದು ಪ್ರಾಕ್ಟಿಕಲ್ ಆಗಿ ನಾನು ಅನುಭವಿಸೋವಂಥ ಒಂದು ಫೀಲ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ತುಂಬ ಖುಷಿ ಆಗುತ್ತೆ. ಯಾರೂ ನಮಗೆ ಆನ್ಸರೇ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ನಮಗೆ ನಾವೇ ಆನ್ಸರ್ ಕಂಡ್ಕೊತೀವಲ್ಲ, ಅದಕ್ಕಿಂತ ಬೆಸ್ಟ್ ಹ್ಯಾಪಿನೆಸ್ ಮೂಮೆಂಟ್ ಇನ್ನೊಂದಿಲ್ಲ. ಸೊ ನಾನಂದರೆ ಹಿಂಗೆ ಟ್ರೈ ಮಾಡೋದು. ಬೇಕಿದ್ರೆ ನಿಮ್ಗೆ ಯಾರಿಗಾದ್ರೂ ಆ ಥರ ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡ್ ಬರ್ತಾ ಇದೆ ಅಂತಂದರೆ ಟ್ರೈ ಮಾಡಿ ನೋಡಿ, ಅದು ಎಷ್ಟು ಮಿರಾಕಲ್ ಅನಿಸುತ್ತೆ ಅಂತೇಳಿ. ಆಮೇಲೆ ಈ ಹೇಳೋದಕ್ಕಿಂತ ಮತ್ತು ಸ್ಟೋರ್ ಮಾಡೋದಕ್ಕಿಂತ ಮತ್ತು ಮೆಸೇಜಸ್ ಟೆಕ್ಸ್ಟ್ ಮಾಡೋದಕ್ಕಿಂತ ಬರೆಯೋ ಅಂಥದ್ರಲ್ಲಿ ನೈಜತೆ ತುಂಬ ಇದೆ ಫ್ರೆಂಡ್ಸ್. ಅದನ್ನು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ, ಗ್ಯಾರಂಟಿ ಗೊತ್ತಾಗುತ್ತೆ. ಆ್ಯಂಡ್ ನಾನೆದ್ದು ನಂದೆಲ್ಲ ಕೆಲಸ ಮುಗಿಸ್ಕೊಳ್ಳೋದ್ರೊಳಗಡೆ ಜಯಂತ್ ಹೋಗಿ ಹಬ್ಬಕ್ಕೆ ಅಂತ ಹೇಳಿ ಬೆಳಗ್ಗೆನೆ ಎಲ್ಲ ವಸ್ತುಗಳನ್ನು ತಂದಿಟ್ಟಿದ್ದಾರೆ. ಹೂವು, ಹಣ್ಣು, ಕಾಯಿ. ಆಮೇಲೆ ಇವತ್ತು ಆಯುಧ ಪೂಜೆ ಅಲ್ವಾ, ಸೊ ಅದಕ್ಕೆ ಬೇಕಾಗಿರುವಂಥದ್ದೆಲ್ಲ ತಂದು ಇಟ್ಟಿದ್ದಾರೆ. ಬಟ್ ನಾನು ಪೂಜೆ ಮಾಡುವಾಗಿಲ್ಲ. ಫಾರ್ the first time ನಮ್ಮ ಮನೇಲಿ ನನ್ನ ಬಿಟ್ಟು ಪೂಜೆ ಎಲ್ಲ ನಮ್ಮ ಜಯಂತೆ. ಅವ್ರು ಇನ್ನೂ ಪೂಜೆ ಮಾಡ್ಕೊತಾ ಇದ್ದಾರೆ ಅಂತಂದಾಗ ನಾನೆಲ್ಲ ಕೆಲಸಗಳು ಕೂಡ ಮಾಡ್ಕೊಳ್ಬೇಕಲ್ವಾ. ಸೊ ಕಸ ಹೊಡೆದು ನೆಲ ಒರೆಸ್ಕೊತಾ ಇದ್ದೀನಿ. ಸೊ ನೆಲ ಒರೆಸ್ಕೊಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋದ್ರೊಳಗಡೆ ಅವರು ಡೀಪ್ ಕ್ಲೀನ್ ಮೀನ್ಸ್ ಇವತ್ತು ಹೇಳಿದ್ದೆ ನಾನು, ಪೂಜೆ ಮಾಡುವಾಗಿದ್ದರೆ ಸಂಪೂರ್ಣವಾಗಿ ಡೀಪ್ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡು ಅಂತೇಳಿ. ಸರಿ ಮಾಡ್ತೀನಿ ಅಂತ ಹೇಳಿದರು. ಆ್ಯಂಡ್ ಇವತ್ತೇ ಫಸ್ಟ್ ಟೈಮ್ ಫ್ರೆಂಡ್ಸ್, ಇಷ್ಟು ವರ್ಷಗಳಲ್ಲಿ, ಅಂದರೆ ಸುಮಾರು ಎಂಟು ವರ್ಷಗಳಲ್ಲಿ ಇವತ್ತೇ ಫಸ್ಟ್ ಟೈಮ್ ಅವ್ರು ಡೀಪ್ ಕ್ಲೀನ್ ಮಾಡಿರೋದು ಅಂತಂದರೆ ನನಗೆ ಒಂಥರ ನೆನ್ಸ್ಕೊಳ್ಳೋಕ್ಕೆ ಆಶ್ಚರ್ಯ ಅನ್ನಿಸ್ತಾ ಇದೆ. ಯಾವತ್ತೂ ನಾನು ಮಾಡೋದಕ್ಕೆ ಚಾನ್ಸೇ ಕೊಟ್ಟಿಲ್ಲ ಆ್ಯಂಡ್ ನಾನು ಮಾಡೋದಕ್ಕೆ ಟೈಮ್ ಕೂಡ ಕೊಟ್ಟಿಲ್ಲ. ಯಾಕಂದರೆ ನಾನು ಮಾಡ್ಕೊಂಡ್ಬಿಡ್ತಿದ್ದೆ. ನನಗೆ ಅವ್ರು ಮಾಡೋದ್ರಲ್ಲಿ <laughs> ಏನು ತಪ್ಪಿಲ್ಲ, ಬಟ್ ನನಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಇವತ್ತು ಒತ್ತಿ ಒತ್ತಿ ಹೇಳಿದ್ದೀನಿ, ನನಗೆ ಹಿಂಗೆ ಇರಬೇಕು, ಹಿಂಗೆ ಕ್ಲೀನ್ ಆಗಬೇಕು, ಇದು ಹಿಂಗೆ ಕಾಣಿಸ್ಬೇಕು ಅಂತೇಳಿ. ಸೊ ನಂದು ಸ್ವಲ್ಪ ಕಂಡೀಷನ್ಸು ತಲೆನೋವು ಜಾಸ್ತಿ, ನನಗೆ ಇಷ್ಟ ಆಗಲ್ಲ. ಆಲ್ಮೋಸ್ಟ್ ಇವತ್ತೊಂದು ಸ್ವಲ್ಪ ಪೂಜೆ ಮಾಡೋದ್ರಲ್ಲಿ ತುಂಬಾ ಇಷ್ಟ ಆಗಿದೆ. ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡಿದ್ದಾರೆ ಅಂತೇಳಿ. ಬಟ್ ಡೀಪ್ ಕ್ಲೀನ್ ಅಂತ ಬಂದಾಗ ನಾನು ಮಾಡೋ ರೀತಿ ಕೆಲವೊಬ್ಬರು ನೋಡಿರ್ಬೋದು ಅಥವಾ ಕೆಲವೊಬ್ರು ನೋಡದೇ ಇರ್ಬೋದು. ಸೊ ಹಾಗೆ ಇವತ್ತು ಇನ್ನು ಮಾಡೋಂಗಿಲ್ಲ ಅಂತ ಹೇಳಿ ಕಸ ಹೊಡೆದು ನೆಲ ಒರೆಸಿ ಬೇರೆ ಕೆಲಸ ಎಲ್ಲ ಮಾಡಿಕೊಟ್ರೆ ಅವ್ರು ಇನ್ನು ಡೀಪಾಗಿ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಮಕ್ಕಳು ಇಬ್ಬರು ಕೂಡ ಮಲಗಿದ್ದಾರೆ. ಚಿಟ್ಟಿ ಅಮ್ಮನ ಮನೇಲಿದ್ದಾನೆ, ಯಾಕಂದರೆ ಸ್ಕೂಲ್ ರಜಾ ಇದೆಲ್ಲ, ದಸರಾ ಹಾಲಿಡೇಸ್. ಅವನಂತರೂ ಅಜ್ಜಿನ ಬಿಟ್ಟು ಬರಲ್ಲ. ಅಜ್ಜಿ ನಾನು ಪೇಷಂಟ್ ನೀನು ಪೇಷಂಟ್ ಇಬ್ಬರು ಇಲ್ಲೇ ಇರೋಣ ಅಂತ ಅಂದ್ಕೊಂಡು ಡೈಲಾಗ್ ಹೊಡ್ಕೊಂಡು ಆರಾಮಾಗಿ ಅಲ್ಲೇ ಇರ್ತಾನೆ. ಇನ್ನು ಕೆಲಸ ಆಗಬೇಕು ಅಂತಂದರೆ ನನಗೆ ಕಂಪಲ್ಸರಿ ಹಾಡಿರಲೇಬೇಕು. ಜಯಂತ್ ಬಂದು ದೇವ್ರ ಹಾಡಾಗಿ ಹೋಗಿದ್ರು, ಸ್ವಲ್ಪ ಹೊತ್ತು ಕೇಳಿದೆ. Then ಎದ್ದು ನನಗೆ ಯಾವುದು ಪೀಸ್ ಆಫ್ ಮೈಂಡ್ ಅನಿಸುತ್ತೆ, ಯಾವ್ದು ಖುಷಿ ಅನಿಸುತ್ತೆ ಆ ಸಾಂಗ್ಸ್ ಹಾಕ್ಕೊಂಡು ಅದಕ್ಕೆ ತಕ್ಕಂತೆ ಹಾಡು ಹೇಳ್ಕೊ ಅಂತ ಡ್ಯಾನ್ಸ್ ಮಾಡ್ಕೊ ಅಂತ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಆ್ಯಕ್ಚುಲಿ ಹೊರಗಡೆ ರಂಗೋಲಿ ಕೂಡ ಹಾಕಿಲ್ಲ ಫ್ರೆಂಡ್ಸ್, ಹಾಗೆ ಬುಕ್ ಹಿಡ್ಕೊಂಡು ಕೂತ್ಕೊಂಡಿದ್ದೀನಿ. ಜಯಂತ್ ಅಂತೂ ನಾನು ಅಸಲು ಮಾತಾಡ್ಸಿಲ್ಲ, ಏನು ಮಾಡ್ತಿದ್ದೀಯ ನೀನು ಅಂತಂದರು. ಅವ್ರು ನನ್ನ ನಾನು ಇದ್ದಿದ್ದು ಸಿಚುವೇಶನ್ ಈ ಮೈಂಡ್ ಸೆಟ್ ಮತ್ತು ನನ್ನ ಫೇಸಲ್ಲಿರುವಂಥ ರಿಯಾಕ್ಷನ್ಸ್ ನೋಡಿನೇ ನಾನು ಸುದ್ದಿಗೆ ಬರಲಿಲ್ಲ. ಯಾಕಂದರೆ ಇವಳು ಇಷ್ಟು ಟೆನ್ಸ್ಡ್ ಆಗಿದ್ದಾಳೆ ಅಂತಂದರೆ ಏನೋ ಅವಳಿಗೆ ಸ್ಪೇಸ್ ಬೇಕೇ ಬೇಕು ಅಂತೇಳಿ. ಹೌದು ಫ್ರೆಂಡ್ಸ್, ನನ್ನ ಮೈಂಡ್ ಏನಾದರೂ ಬ್ಲ್ಯಾಂಕ್ ಆಗಿದೆ, ನಾನೇನೋ ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಆಗಿರುವಂಥ ಸ್ಪೇಸ್ ಬೇಕೇ ಬೇಕು. ಇಲ್ಲ ಅಂತಂದರೆ ನಾನು ಅದರಿಂದ ಹೊರಗಡೆನೇ ಬರಲ್ಲ. ಅದು ನಮ್ಮ ಮನೇಲೂ ಕೂಡ ಗೊತ್ತು ಎಲ್ರಿಗೂ, ಈವನ್ ನನ್ನ ನಮ್ಮ ಚಿಟ್ಟಿಗೂ ಕೂಡ ಗೊತ್ತು ಆ ವಿಚಾರ. ನಮ್ಮಮ್ಮ ಏನಾದರೂ ಸ್ಟ್ರಿಕ್ಟಾಗಿ ಏನಾದರೂ ಮಾಡ್ತಿದ್ದಾರೆ ಅಂತಂದರೆ ನಮ್ಮಂಗೆ ಸ್ಪೇಸ್ ಬೇಕು ಅಂತೇಳಿ. ಸೊ ಹಾಗೆ ನನ್ನನ್ನು ಯಾವುದಕ್ಕೂ ಏನೂ ಹೇಳಲಿಲ್ಲ, ಹಾಗಾಗಿ ನಾನು ಕಸ ಕೂಡ ಹೊಡೆದಿರಲಿಲ್ಲ ಹೊರಗಡೆ. ಇವಾಗ ಹೆಂಗೂ ಒಳಗಡೆಯಿಂದ ಕಸ ಹೊಡೆದು ಹೊರಗಡೆನೂ ಕೂಡ ನೀಟಾಗಿ ನೆಲ ಒರೆಸ್ಕೊಂಡು ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ. ಆ್ಯಂಡ್ ಏನಕ್ಕೆ ಆ ಥರ ಟೈಮ್ ನಾವು ತಗೋಬೇಕು ಅವಾಗವಾಗ ಅಂತಂದರೆ, ನಿಜ ಫ್ರೆಂಡ್ಸ್, ಆ್ಯಕ್ಚುಲಿ ನಮಗೆ ಅಂತ ನಾವು ಟೈಮ್ ತೊಗೊಂಡಾಗಲೇ ಗೊತ್ತಾಗೋದು, ನಮ್ಮನ್ನು ರೀಸ್ಟಾರ್ಟ್ ಮಾಡ್ಕೋಬೇಕು. ಆ್ಯಂಡ್ ಎವ್ರಿ ಡೇ ಇವತ್ತೇ ಫೈನಲ್ ಅಲ್ಲ ಅಲ್ವಾ ಲೈಫ್ ಅನ್ನೋದು, ಎವ್ರಿ ಡೇ ಒಂಥರ ರೀಸ್ಟಾರ್ಟಿಂಗೇ ಇರುತ್ತೆ. ಆ ರೀಸ್ಟಾರ್ಟ್ ಮಾಡುವಾಗ ಏನಾದರೂ ಕೆಲವೊಮ್ಮೆ ಸ್ವಿಚ್ ಆಫ್ ಆಗಿದ್ದೀವಿ ಅಂತಂದರೆ ಆನ್ ಮಾಡ್ಕೊಳ್ಳೋದಕ್ಕೆ ರೀಚಾರ್ಜ್ ಬೇಕಾಗುತ್ತೆ. ಆ್ಯಂಡ್ ಆ ರೀಚಾರ್ಜ್ ಏನು ಅಂತ ನಮಗೂ ಕೂಡ ಗೊತ್ತಿರಬೇಕು. ನಾನು ರೀಚಾರ್ಜ್ ಆಗೋದಕ್ಕೆ ಏನು ಬೇಕು, ನನಗೆ ಆ್ಯಕ್ಚುಲಿ ಆಗಿ ಏನು ಬೇಕು ಅಂತೇಳಿ. ಸೊ ಹಂಗೇನಾದರೂ ಗೊತ್ತಿತ್ತು ಅಂತಂದರೆ ಇಮ್ಮಿಡಿಯೇಟಾಗಿ ತೊಗೋಬೇಕು, ತೊಗೊಳ್ಳೋವಂಥದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದರೆ ಲೈಫ್ ಅನ್ನೋದು ಒಂದು ದಿನದ ಅಲ್ವೇ ಅಲ್ಲ. ಸೊ ತುಂಬ ಕೆಲಸಗಳಿರುತ್ತೆ, ಸಾಕಷ್ಟು ಜವಾಬ್ದಾರಿಗಳಿರುತ್ತೆ, ಏನೇನೋ ಕೆಲಸಗಳಿರುತ್ತೆ. ಅದೆಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತಿದ್ದಾಗ ನಮಗೇನು ಬೇಕು ಅದು ತಗೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಆ್ಯಂಡ್ ಇನ್ನು ಒಳಗಡೆ ಬಂದು ನೋಡಿದ್ರೆ ಸಾಹೇಬ್ರೆಲ್ಲ ನೀಟಾಗೆಲ್ಲ ಕೊಡುಕೊಂಡು ಆಲ್ರೆಡಿ ದೇವ್ರ ಮನೇನ ಮೀನ್ಸ್ ದೇವ್ರ ಫೋಟೋಸ್ನೆಲ್ಲ ಒರೆಸ್ತಾ ಇದ್ರು. ಆ್ಯಂಡ್ ಇನ್ನೂ ಒಂದು ಡಿಫ್ರೆನ್ಸ್ ಏನಂದರೆ ನಮ್ಮಿಬ್ಬರಲ್ಲಿ, ನಾನು ಗಂಧ ಯೂಸ್ ಮಾಡ್ತೀನಿ, ಅವ್ರು ವಿಭೂತಿ ಯೂಸ್ ಮಾಡ್ತಾರೆ. ಡೆಡ್ ಅಪೋಸಿಟ್. ನನಗೆ ವಿಭೂತಿ ಮುಂಚೆ ಯೂಸ್ ಮಾಡ್ತಿದ್ದೆ, ಬಟ್ ಯಾವಾಗ ಗಂಧ ಬಂತು ಅಲ್ಲಿಂದ ನನಗೆ ಅಸಲು ನಾನು ವಿಭೂತಿ ಯೂಸ್ ಮಾಡಿಲ್ಲ, ಬಟ್ ಅವರು ಗಂಧ ಯಾವತ್ತೂ ಯೂಸ್ ಮಾಡೇ ಇಲ್ಲ. ಸೊ ಹಾಗೆ ಇನ್ನು ಮಿಂಚು ಅಳ್ತಾ ಇದ್ಲು ಅಂತೇಳಿ ತೆಗೆದು ತೊಟ್ಲಿ ಹಾಕಿದ್ದೀವಿ. ಮತ್ತೆ ಬಂದು ಲಲಿತ ಸಹಸ್ರನಾಮ ಸ್ತೋತ್ರ ಹಾಕಿದ್ದಾರೆ. ಇನ್ನು ಅವರು ಯಾಕೆ ಡಿಸ್ಟರ್ಬ್ ಮಾಡೋಣ ಅಂತ ಅಂದ್ಕೊಂಡು ನಾನು ಒಳಗಡೆ ಬಂದು ಅಡುಗೆ ಮನೆನ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಟೈಮ್ ಸಿಗೋದು ತುಂಬ ಕಡಿಮೆ. ವಾರದಲ್ಲಿ ಎರಡು ಅಥವಾ ಮೂರು ಬಾರಿ ಈ ರೀತಿಯಾಗಿ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಇವತ್ತಿನ್ನು ಟೈಮ್ ಇತ್ತು, ಬೇರೆ ಕೆಲಸಗಳೆಲ್ಲ ಆಫ್ ಆಗಿತ್ತು ಅಂತ ಅಂದ್ಕೊಂಡು ಅಷ್ಟು ಕೂಡ ಕ್ಲೀನ್ ಮಾಡಿಕೊಂಡೆ. ನಾನು ಕ್ಲೀನ್ ಮಾಡ್ಕೊಂಡ್ರೆ ಹಿಂಗೆ ಫ್ರೆಂಡ್ಸ್, ಅದು ಎಷ್ಟೊತ್ತಾದ್ರೂ ಆಗಿರಲಿ, ಹತ್ತು ನಿಮಿಷ ಲೇಟ್ ಆಗಲಿ, ನೀಟಾಗಿ ಮಾಡ್ಕೊತೀನಿ. ಯಾಕಂದರೆ ಪದೇ ಪದೇ ಮಾಡೋದಕ್ಕಾಗಲ್ಲ ನನಗೆ. So two days or three days once ಮಾಡ್ಕೊತೀನಿ. ಆವಾಗ ಕೂಡ ಹಿಂಗೆ ಹಿಂಗೆ ಮೇಲ್ಮೇಲೆ ಒರೆಸಿಡೋದಕ್ಕೆ ಅಸಲು ನನ್ನ ಕೈಲಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಇರುವಂಥ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಇವಾಗ ಮತ್ತೆ ಇರುವಂಥದ್ದನ್ನೆಲ್ಲ ಮತ್ತೆ ಸಿಂಕ್ಗೆ ಹಾಕಿ ಇವಾಗ ಸಿಂಕ್ ಹತ್ರ ಎಲ್ಲ ನೀಟಾಗಿ ತಿಕ್ಕಿ ತೊಳೆದು ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇರೋದು ಇಷ್ಟೇ ಇವಾಗ ತೊಳಿಬೇಕಾಗಿರುವಂಥ ಸಾಮಾನು ಅದೆಲ್ಲದೂ ಕೂಡ ಸಿಂಕ್ ನೀಟಾಗಿ ತೊಳೆದಾದ್ಮೇಲೆ ಅದನ್ನು ಕೂಡ ತೊಳಿಬೇಕು. ನನಗೆ ಈ ಮನೆಯಲ್ಲಿ ಇಷ್ಟ ಆಗದೇ ಇರೋದು ಅಂತಂದರೆ ಸಿಂಕ್ ಮಾತ್ರ. ಪ್ರತಿ ಸರಿ ತಿಕ್ಕಿ ತೊಳೆಯುವಾಗ ಅದೇನಾಗುತ್ತೆ, ಕಲ್ಲು ಮತ್ತು ಸಿಮೆಂಟಿಂದ ಮಾಡಿದಾರಲ್ಲ, ಕೈಯಲ್ಲಿ ಎಲ್ಲಾದರೂ ಒಂದತ್ರ ಸಣ್ಣದಾಗಿ ಫ್ರ್ಯಾಕ್ಚರ್ ಆಗುತ್ತೆ. ನನಗೆ ಅದು ಇಷ್ಟ ಆಗಲ್ಲ. ಬಟ್ ಏನು ಮಾಡೋದು, ಇಷ್ಟ ಆಗದೇ ಇದ್ದರೂ ಕೂಡ ಕಷ್ಟ ಆಗಬ ಆಗುತ್ತೆ ಅಂತ ಅನ್ನೋದು ಇರಲೇಬೇಕು. ಇವಾಗ ಆಪ್ಷನ್ಸ್ ಅಂತೂ ಇಲ್ಲ ಚೇಂಜ್ ಮಾಡೋದಕ್ಕೆ, ಸಿಂಕ್ ಚೇಂಜ್ ಮಾಡೋದಕ್ಕೆ. ಬಟ್ ಡೆಫಿನೆಟ್ಲಿ ಪ್ರತಿ ಸರಿ ಪಾತ್ರೆ ತೊಳೆಯುವಾಗ ಅನ್ಕೊತಿರ್ತೀನಿ, ನೆಕ್ಸ್ಟ್ ಅಂತೂ ನಾನು ನನ್ನ ಡ್ರೀಮ್ ಹೌಸ್ಗೆ ಹೋಗಬೇಕು, ನಂದು ಕನಸಿದೆ ಫ್ರೆಂಡ್ಸ್, ಆ ಥರದ ಮನೆಗೆ ಹೋಗಬೇಕು ಅಂತೇಳಿ. ಅದೆಷ್ಟೇ ಕಷ್ಟ ಆಗಲಿ ನಾನು ಮಾಡಲೇಬೇಕು, ಅದನ್ನು ಮಾಡ್ತೀನಿ ಅನ್ನೋ ಒಂದು ಮ್ಯಾನಿಫೆಸ್ಟೇಷನ್ ಕೂಡ ಇದೆ. ಡ್ರೀಮ್ ಅಂತ ಹೇಳಲ್ಲ, ಕಾನ್ಫಿಡೆನ್ಸ್ ಅಂತ ಹೇಳಲ್ಲ, manifestation. Manifestation is the best thing. ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಇತ್ತೀಚೆಗೆ. ಅದು ಯಾಕೋ ಗೊತ್ತಿಲ್ಲ, ನನ್ನ ಮೈಂಡ್ ಅಷ್ಟು ಕಾನ್ಸ್ಟೆಂಟ್ ಆಗಿದೆನೋ ಅಥವಾ ನನ್ನ ಮನಸ್ಥಿತಿ ಅಷ್ಟು ಗಟ್ಟಿ ಇದೆನೋ ಗೊತ್ತಿಲ್ಲ, ಮ್ಯಾನಿಫೆಸ್ಟೇಷನ್ ಮಾತ್ರ ಮಸ್ತ್ ವರ್ಕ್ ಆಗ್ತಾ ಇದೆ. ಆ್ಯಂಡ್ ವಿಧಾನವನ್ನು ತಿಳ್ಕೊಂಡ್ರೆ ಔಟ್ಪುಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗೆ. ಸೊ ಇನ್ನು ಗ್ಯಾಸ್ ಎಲ್ಲ ನೀಟಾಗಿ ತಿಕ್ಕಿ ತೊಳೆದು ಒರೆಸ್ಕೊತಾ ಇದ್ದೀನಿ. ಇವಾಗ ನಾನು ನಾನು ಒಂದು ಸ್ಪ್ರೇ ಯೂಸ್ ಮಾಡಿದ್ನಲ್ಲ, ಅದು ಕ್ಲೀನೆಸ್ಟ್ ಅಂತ ಹೇಳಿ, ಅದು ಹಾಕಿ ಏನಾದರೂ ಸ್ವಲ್ಪ ಹೊತ್ತು ಬಿಟ್ಟು ಒರೆಸ್ಕೊಂಡ್ರೆ ಎಷ್ಟು ಅಮೇಝಿಂಗ್ ಇದೆ ಗೊತ್ತಾ ಫ್ರೆಂಡ್ಸ್. ರಿಯಲಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದೆ. ಇವಾಗ ಸ್ಪ್ರೇ ಮಾಡಿದ್ನಲ್ಲ ಅದೇ ಸ್ಪ್ರೇ. ಎಲ್ಲಿ ದಿವ್ಯಾ ಇದ್ರದ್ದು ಲಿಂಕ್ ಕಳಿಸಿ ಅಂತ ಕೇಳಬೇಡಿ, ಯೂಟ್ಯೂಬಲ್ಲಿ ಯಾವುದು ಆಟೋ ಡಿ ಎಮ್ಸ್ ಬರಲ್ಲ. ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ, ಇದ್ರದ್ದೆಲ್ಲ ಆಟೋ ಡಿ ಎಮ್ಸ್ ಎಲ್ಲ ಬರ್ತಿರುತ್ತೆ. ಜಸ್ಟ್ ನೀವು ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟಾಗಿ ಏನು ಮೆಸೇಜ್ ಮೂಲಕ ಲಿಂಕ್ ಬಂದಿರುತ್ತೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಇವಾಗ ಸಿಂಕ್ ಕೂಡ ಕ್ಲೀನ್ ಮಾಡಿದ್ದಾಯಿತು. ಆ್ಯಂಡ್ ನನ್ನ ಬೇರೆ ಕೆಲಸಗಳಂತಂದರೆ ನೆಕ್ಸ್ಟ್ ಹೋಗಿ ಸ್ನಾನ ಮಾಡಬೇಕು. ನಾನು ಸ್ನಾನ ಮಾಡೋದಕ್ಕಿಂತ ಮುಂಚೆ ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸ್ಬೇಕು. ಇಬ್ಬರು ಎಬ್ಬಿಸ್ಕೊಂಡು ಹೋಗಿ ಸ್ನಾನ ಮಾಡಿಸಿ then ನಾನು ಸ್ನಾನ ಮಾಡಬೇಕು. ಪಾತ್ರೆ ಕೂಡ ತುಂಬ ಕಡಿಮೆ ಇತ್ತು, ಅಂದರೆ ಮೇಲ್ಮೇಲೆ ಏನು ಲೋಟಗಳೆಲ್ಲ ಇರುತ್ತೆ ಅದನ್ನೆಲ್ಲ ಹಾಕಿದೆ ಸಿಂಕ್ಗೆ, ಅದನ್ನು ತೊಳೆದೋಗೋಣ ಅಂತ ಹೇಳಿ ಇನ್ನು ತೊಳಿತಾ ಇದ್ದೀನಿ. Then ಅಷ್ಟರೊಳಗಡೆ ನಮ್ಮ ಪುಟಾಣಿ ಎದ್ಲು. ಅವಳು ಎದ್ದಿದ್ದಾಳೆ ಅಂತಂದರೆ ಅವಳ ಆಟ ನೋಡೋದಕ್ಕೆ ನನಗೆ <laughs> ಸಾಕಾಗಲ್ಲ, ಅಷ್ಟು ಕ್ಯೂಟಾಗಿ ಆಟ ಆಡ್ತಾಳೆ ಫ್ರೆಂಡ್ಸ್. ತುಂಬಾ ತುಂಬ ಕ್ಯೂಟ್ ಆ್ಯಂಡ್ ಚಾರ್ಮ್. ಆ್ಯಂಡ್ ಅವ್ರ ಇಬ್ರಿಗಿಂತ ಹೆವಿ ಹೆವಿ ಬ್ರಿಲಿಯಂಟ್ ಇದ್ದಾಳೆ. ನನಗೆ ಇವಳು ಬುದ್ಧಿವಂತಿಕೆ ನೋಡ್ತಾ ನೋಡ್ತಾ ಕೆಲವೊಮ್ಮೆ ಆಶ್ಚರ್ಯ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಜಯಂತ್ ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತಂದರೆ, ಫಾರ್ the first time ಅವರು ಮಾಡಿರುವಂಥ ಪೂಜೆ ನನಗೆ ಇಷ್ಟ ಆಗಿದ್ದು. ಯಾಕೆ ಇಷ್ಟ ಆಗಿರ್ಬೋದು ಅಂತಂದರೆ, ಒಂದು ಬೈತಾಳೆ ಅನ್ನೋ ಕಾರಣಕ್ಕೆ ನೀಟಾಗಿ ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂದರೆ ಪೂಜೆಯಲ್ಲಿ ತುಳಸಿ ಯೂಸ್ ಮಾಡಿದ್ದಾರೆ. ನನಗೆ ತುಳಸಿ ಯೂಸ್ ಮಾಡಿಬಿಟ್ರೆ ಎಲ್ಲಿದ್ದೆಲ್ಲ ಸಂತೋಷ ಹಾಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಮಿಂಚುಗೆ ಎಲ್ಲಾದರೂ ಇರಲಿ ಅವಳು ನಮ್ಮ ಪಪ್ಪ ಅಂದ್ಬಿಟ್ರೆ ಸಾಕು ಹಗ್ ಮಾಡ್ಬಿಡ್ತಾಳೆ, ನಮ್ಮ ಪಪ್ಪ ನಮ್ಮ ಪಪ್ಪ ಅಂತ ಹೇಳಿ. ಅವಳಿಗೆ ಅವರಪ್ಪನ್ನ ಮಾತ್ರ ಯಾರು ನಮ್ಮ ಪಪ್ಪ ಅನ್ಬಾರ್ದು, ಅಷ್ಟು ಸಿಟ್ಟು ಬರುತ್ತೆ. ಅದಕ್ಕೆ ಫುಲ್ ಕಿರ್ಚ್ಕೊಂಡ್ಬಿಡ್ತಾಳೆ ನಮ್ಮ ಮೇಲೆಲ್ಲ. ಇನ್ನು ಆಯುಧ ಪೂಜೆ ಅಲ್ವಾ ಇವತ್ತು, ತುಂಬ ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿದ್ದಾರೆ. ನನ್ನ ಸ್ಟ್ಯಾಂಡ್ ಸಮೇತ ತೊಗೊಂಡೋಗಿ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ನನಗೆ ಇವತ್ತು ಸ್ಟ್ಯಾಂಡೇ ಇಲ್ಲ ಲಾಗ್ ಮಾಡೋದಕ್ಕೆ, ಚಿಕ್ಕ ಸ್ಟ್ಯಾಂಡ್ ಯೂಸ್ ಮಾಡಿಕೊಂಡು ಲಾಗ್ ಮಾಡ್ತಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್ ಹೊರಗಡೆದೆಲ್ಲ ಮೀನ್ಸ್ ಬಾಳೆಕೊಂಬ ಎಲ್ಲ ಇಟ್ಟು, ಹೊರಗಡೆ ಕೂಡ ಬಾಳೆಕೊಂಬ ಇಟ್ಟು, ಆಮೇಲೆ ಮನೆಗೆ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡಿತಾ ಇರೋದು. ಹೊರಗಡೆ ತುಳಸಿ ಕಟ್ಟೆಗೂ ಕುಸ್ ಕೂಡ ಅಷ್ಟೇ ಹೂವೆಲ್ಲ ಇಟ್ಟಿದ್ದಾರೆ, ಚೆಂದ ಕಾಣಿಸ್ತಾ ಇತ್ತು. ಖುಷಿ ಆಯಿತು. ಪ್ರತಿ ಸರಿ ನಾ ಮಾಡ್ತಿದ್ದೆ, ಇವತ್ತು ಅವ್ರು ಮಾಡ್ತಿದ್ದಾರೆ. ಮಾಡಲಿ ಬಿಡಿ, ಯಾವಾಗಲೂ ನಾವೇ ಮಾಡಬೇಕಾ ಅಲ್ವಾ. ಆ್ಯಂಡ್ ಇನ್ನು ಇವರಿಬ್ಬರನ್ನ ರೆಡಿ ಮಾಡೋವಂಥ ಜವಾಬ್ದಾರಿ ನಂದು, ಗೊಂಬೆಗಳನ್ನ. ಸೊ ರೆಡಿ ಮಾಡಿ ಕರ್ಕೊಂಬಂದು ಡ್ರೆಸ್ ಹಾಕಿ ಇವಾಗ ರೆಡಿ ಮಾಡಬೇಕು. ಅಂದರೆ ಮೀನ್ಸ್ ಸ್ವಲ್ಪ ಮೇಕಪ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಇವಳಿಗಂದ್ರೂ ನನ್ನ ಕೈಲಿ ಮೇಕಪ್ ಮಾಡೋದಕ್ಕಾಗಲ್ಲ, ದೊಡ್ಡೋಳಿಗೆ ಮಾಡ್ತೀನಿ. ದೊಡ್ಡೋಳ್ದು ನಾಳೆ ಬರ್ತ್ಡೇ ಇದೆ.
Hi say hi hi I am Minchu. ನನ್ಗುಂಡು ಗುಂಡು ಸರ್ರಾಗಿ ಹಿಂಗೆ ಮುದ್ದಾಡೋದು ನಾನು. ಹ್ಞೂ ಇಲ್ಲಿ ಮಿಟ್ಟು ಇದ್ದಾಳೆ, ಮಿಟ್ಟು ಹಾಯ್ ಮಿಟ್ಟು. ಅಲ್ಲಿ ಅಲ್ಲಿ ಒಂದು ಬಿಟ್ರೆ ಅಲ್ಲೆಲ್ಲ ಕ್ಯೂಟ್. ಯಪ್ಪ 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 ಬಂದಪ್ಪ ಇದು ಕೋತಿ ಮರಿ, ಕೋತಿ ಮರಿ, ಟೈಗರ್ ಟೈಗರ್ ಪುಲಿ, ಟೈಗರ್ ಪುಲಿ, ಟೈಗರ್ ಪುಲಿ. ಸೊ ಸ್ನಾನ ಮಾಡಿಸ್ಕೊಂಡ್ ಬಂದಾಯ್ತು. ಈಗ ಮೇಡಮ್ ಅವ್ರಿಗೆ ಹೇರ್ ಡ್ರೈ ಮಾಡ್ಬೇಕಂತೆ. ಹೇರ್ಸ್ ನೋಡಿ ನೋಡಿ ಹೆಂಗ್ ಮಾಡ್ತಾಳೆ. ಸೊ ಇವಳ್ದು ಇದೇ ಕೆಲಸ, ಇದೇ ಕೆಲಸ, ಇದೇ ಕೆಲಸ. ಬರ್ರೀ ಒಂಥರ ಟೈಗರ್ ಟೈಗರ್ ಇದ್ದಂಗೆ ನಮ್ಮ ಮನೇಲಿ. ಅವ್ರ ಅಕ್ಕ ನಗ್ತಾಳೆ ಅವಳು ಏನ್ ಮಾಡಿದ್ರು ಕೂಡ. ಅವಳು ನೋಡಿ, ಅವಳು ಬರೋದೇ ಇಲ್ಲ ಅವಳು. ಹಾ ಹಾ ನೀನ್ ಹೋಗು. ಅಲ್ಲಿ ನೋಡಿ ಹೆಂಗ್ ಹೋಗಿ ದೂರ ನಿಂತ್ಕೊಂಡಿದ್ದಾಳೆ.
ನಮ್ಮ ಮಿಂಚುಗೆ ಹೇರ್ ಡೈ ಸೌಂಡ್ ಅಂತಂದ್ರೆ ಆಗಲ್ಲ, ದೂರ ಹೋಗಿ ನನಗೆ ಪೋ ಪೋ ಅನ್ಕೊಂತ ನಿಂತು ಬಿಡ್ತಾಳೆ. ಸೊ ಇನ್ನು ಮೇಡಮನ್ನ ರೆಡಿ ಮಾಡ್ತಾ ಇದ್ದೀನಿ. ಇವಳಿಗೆ ಇವತ್ತು ಡಿಸೈನ್ ಜಡೆ ಹಾಕ್ಬೇಕಂತೆ. ಅಮ್ಮ ಹೀರೋಯಿನ್ ಥರ ಅಂತ ಕೇಳ್ತಾಳೆ. ಮೀನ್ಸ್ ಅಮ್ಮ ಅಭ್ಯಾಸ ಮಾಡಿದ್ದಾರೆ, ನೀನು ಹೀರೋಯಿನ್ ಥರ ಕಾಣಿಸ್ತೀಯ ಬಾ ಅಮ್ಮ ಅಂದಿದ ತಕ್ಷಣ ಬಂದು ರೆಡಿ ಆಗ್ತಾಳೆ, ಇಲ್ಲ ಅಂತಂದರೆ ಅಸಲು ರೆಡಿ ಆಗಲ್ಲ. ಸೊ ಇವಾಗ ರೆಡಿ ಮಾಡಿದ್ದಾಯ್ತು, ಸಿಂಪಲ್ ಆಗಿ ಜಡೆ ಹಾಕಬೇಕು. ಆಮೇಲೆ ಬೆಳಗ್ಗೆಯಿಂದ ನಮ್ಮದು ತಿಂಡಿ ಇಲ್ಲ ಏನಿಲ್ಲ, ಇವತ್ತೆಲ್ಲ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲದೂ ಕೂಡ ಹಾಗೆ ಸ್ಟಾಪ್ ಮಾಡಿ ಬರೀ ಕೆಲಸಗಳೇ ಆಯಿತು. ಹಾಗಂತ ಹೊರಗಡೆ ಕೂಡ ಹೋಗಬೇಕಿತ್ತು ಇವತ್ತು ಅಂತ ಅಂದ್ಕೊಂಡು ತಿಂಡಿ ಬೇಡ, ಡೈರೆಕ್ಟಾಗಿ ಸಾಂಬಾರು ಮಾಡೋಣ ಅಂತೇಳಿ ತುಂಬ ಕ್ವಿಕ್ಕಾಗಿ ಸಾಂಬಾರು ಮಾಡಿದ್ದೀನಿ. ಹಬ್ಬ ಅಂದ್ಬಿಟ್ರೆ ನಮ್ಮ ಮನೇಲಿ ಫಸ್ಟು ಆಪ್ಷನ್ನೇ ನುಗ್ಗೆಕಾಯಿ ಸಾಂಬಾರು ಮಾಡಬೇಕು ಅಂತೇಳಿ. ಸೊ ಸಾಂಬಾರೆಲ್ಲ ಮಾಡಿದ್ದೀನಿ ಇವಾಗ. ಮತ್ತೆ ಸಾಂಬಾರು ಮಾಡಿಟ್ಟು ಹೋಗಿ ನಾನು ರೆಡಿಯಾಗಿ ಬಂದೆ. ಅಷ್ಟರೊಳಗಡೆ ಸಾಂಬಾರು ಕೂಡ ಕುದೀತು ಅಂತ ಹೇಳಿ ಇನ್ನು ಊಟ ಮಾಡ್ಬೇಕು. ನಾನು ಊಟನೇ ಮಾಡಿಲ್ಲ. ನಾನು ಆಲ್ಮೋಸ್ಟ್ ಇವತ್ತು ಊಟ ಮಾಡೋದ್ಲಿಕ್ಕೆ ಹನ್ನೊಂದುವರೆ ಆಗಿತ್ತು ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸ್ಕೊಂಡು. ಬಟ್ ಈ ಹೇರ್ ಸ್ಟೈಲ್ ಯಾಕೋ ಇಷ್ಟ ಆಗ್ತಿಲ್ಲ, ಅಸಲ್ ಹೇಟ್ ಅನ್ನಿಸ್ತಾ ಇದೆ ನನಗೆ. ಈ ಥರದ್ದು ಸೆಟ್ ಕೂಡ ಆಗಲ್ಲ. ಹೆಂಗೋ ಅರ್ಜೆಂಟ್ ಅರ್ಜೆಂಟಿಗೆ ಹಾಕೊಂಬಂದ್ಬಿಟ್ಟೆ. ಕ್ಯಾಮ್ರಾದಲ್ಲಿ ನೋಡ್ಕೊಂಡಾಗಲೇ ಅನ್ಸಿದ್ದು ಇದು ಸರಿ ಇಲ್ಲ ಅಂತೇಳಿ. ಇನ್ನೇನು ಫಸ್ಟು ಊಟ ಮಾಡೋಣ, then change ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಬಂದು ಊಟ ಮಾಡ್ಕೊತ ಕೂತ್ಕೊಂಡೆ. ಇನ್ನು ನಾನು ಹೊರಗಡೆ ಶಾಪಿಂಗ್ ಹೋಗ್ಬೇಕಿತ್ತು. ಅಲ್ಲಿಗೆ ಹೋಯ್ತು ಅಂತಂದರೆ ಇವರಿಬ್ಬರು ಊಟ ಮಾಡಲ್ಲ, ನಾಟಕ ಮಾಡ್ತಾರೆ ಹಿಂಗೆ ಅಂತೇಳಿ ನಾನು ಊಟ ಮಾಡಿ ಅವ್ರು ಊಟ ಮಾಡಿಸ್ಕೊಂತ ಕೂತ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಆಟಾಡ್ತಾರೆ ನೋಡಿ, ಎಲ್ಲೆಲ್ಲಿ ಹೋಗಿದ್ದಾರೆ. ಆ ಈ ಥರ ನಾವು ಊಟ ಮಾಡಿಸೋದು. ಆ ಕಬೋರ್ಡಲ್ಲಿ ಹೋಗಿ ನಿಂತು ಬಿಡ್ತಾರೆ, ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಅವರು ಎಲ್ಲಿರ್ತಾರೋ ಅಲ್ಲಿ ಹೋಗಿ ಅವ್ರು ಯಾವಾಗ ಆ ಅಂತಾರೋ ಅವಾಗಲೇ ಊಟ ಮಾಡಿಸ್ಬೇಕು. ನಮ್ಮ ಸಣ್ಣೋಳ್ದಂತೂ ಹೆವಿ ತರಲೆ ಕೆಲಸ, ಅವಳು ಊಟ ಮಾಡೋದೋಗು ಅಷ್ಟೇ, ಬಟ್ ಊಟ ಮಾಡ್ತಾಳೆ. ನಮ್ಮ ದೊಡ್ಡೋಳಷ್ಟೇನು ಕಾಡ್ಸಲ್ಲ ಊಟ ಮಾಡೋದ್ರಲ್ಲಿ. ಅವಳು ಹೊಟ್ಟೆ ತುಂಬಿತು ಅಂತಂದರೆ ಮುಗೀತು, ಮತ್ತೆ ಯಾರನ್ನೂ ಕೇಳಲ್ಲ. ಹೆಂಗೆ ಊಟ ಮಾಡಿಸ್ತೀನಿ ಅಂತಂದ್ರೂ ಕೇಳಲ್ಲ. ಹಾಗೆ ನಾನು ಊಟ ಮಾಡಿಸೋರೊಳಗಡೆ ನಮ್ಮ ಅಕ್ಕ ಬಂದ್ಲು, ಕಾವ್ಯ. ಕಾವ್ಯ ನಾನು ಹೊರಗಡೆ ಹೋಗಬೇಕಿತ್ತು. ಇವತ್ತೇನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಮ್ಮ ಅಕ್ಕನ ಜೊತೆ, ಎಲ್ಲ ಕೂಡ ಕೊಲ್ಯಾಪ್ಸ್ ಆಗಿಬಿಡ್ತು. ಅವಳೇ ಬೇಡ ಅಂದ್ಲು. ಸೊ ಇನ್ನು ಬಂದು ಕೂತಿದ್ದಾಳೆ. ಅವಳು ಬಂದ್ಲು ಅಂತಂದರೆ ನನ್ನ ನಗು ಹಿಂಗೆ ಇರುತ್ತೆ, ನಗು ನಗು ನಗ್ತೀನಿ. ತುಂಬ ಕಾಮಿಡಿ ಮಾಡ್ತಾಳೆ, ಸಖತ್ ನಗ್ತೀನಿ ಫ್ರೆಂಡ್ಸ್. ಇದು ಇನ್ನೂ ಜಸ್ಟ್ ಸ್ಯಾಂಪಲ್ ಅಷ್ಟೇ, ಬಟ್ ಇದಕ್ಕಿಂತ ಭಯಂಕರವಾಗಿರುತ್ತೆ ನಮ್ಮದು ಫನ್ ಮೂಮೆಂಟ್ಸ್ ಅನ್ನೋದು. ಯಾವಾಗಲೂ ಕಾಮಿಡಿ ಮಾಡ್ತಿರ್ತಾಳೆ ನಮ್ಮ ಮಿಂಚು ಜೊತೆ ಸೇರಿಕೊಂಡು, ಮಿಟ್ಟು ಜೊತೆ ಸೇರಿಕೊಂಡು. ಇನ್ನು ನಾನು ಕಾವ್ಯ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಇವತ್ತು ಫೋನ್ ತರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಫೋನ್ ತರೋಕ್ಕಾಗಲಿಲ್ಲ. ಅದಕ್ಕೆ ಹೋಗಿ ಮಕ್ಕಳಿಗೆ ಬಟ್ಟೆ ಮತ್ತು ಸ್ಯಾರಿ ತೊಗೊಂಬರ್ಬೇಕು ಅಂತ ಅಂದ್ಕೊಂಡು ರೆಡಿ ಆಗಿದ್ದೀವಿ. ಸೊ ನಮ್ಮ ದಾವಣಗೆರೆಯಲ್ಲಿ ಬಿ ಎಸ್ ಚನ್ನಬಸಪ್ಪ ಅಂಗಡಿ ಹತ್ರನೇ ಹೋಗೋದು, ಅವಳಿಗೆ ಅದು ತುಂಬ ಇಷ್ಟ. ಸೊ ಹಾಗಾಗಿ ಹೊರಗಡೆ ಬಂದು ಇವಾಗ ಅಕ್ಕನ ಮನೆ ಹತ್ರ ನಿಂತಿದ್ದೀವಿ. ನಮ್ಮ ಅಕ್ಕನ ಗಂಡ ಬರ್ತಾರೆ ಅಂತಂದಿದ್ದಕ್ಕೆ ಅವ್ರಿಗೆ ಗಾಡಿ ಕೊಟ್ಟು ನಾವು ಆಟೋದಲ್ಲಿ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾನು, ಕಾವ್ಯ, ಬುಜ್ಜಿ, ಮಿಟ್ಟು ಎಲ್ಲ ಸೇರಿಕೊಂಡು ಆಟೋಗೆ ಹೋಗಿದ್ದು. ಅವ್ರಿಗೂ ಅವ್ರನ್ನೂ ಕೂಡ ಕರ್ಕೊಂಡು ಹೋಗಿದ್ವಿ ಮಕ್ಕಳನ್ನ, because ಬಟ್ಟೆ ತರೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ಕರ್ಕೊಂಡು ಹೋಗೋದೊಂದು ಹೋಗ್ತೀವಿ, ಬಟ್ ಹೋದಾಗಂತೂ ಯಾಕಾದರೂ ಕರ್ಕೊಂಬಂದ್ವು ಅಂತ ಅನ್ನಿಸ್ತಿರುತ್ತೆ. ಸೊ ಆಟೋದಲ್ಲೂ ನಗೋದೆ, ಹೊರಗಡೆ ಹೋದಾಗೂ ನಗೋದೆ. ನಮ್ದಂತೂ ಎಂಜಾಯ್ ಮೂಮೆಂಟ್ಸ್ ಅಂತೂ ಮಸ್ತ್ ಇರುತ್ತೆ, ಕಾಮಿಡಿ ಓ ಕಾಮಿಡಿ. ಅದರಲ್ಲೂ ನಮ್ಮದು ದಾವಣಗೆರೆಯಲ್ಲಿ ಹಳೆ ಬಿ ಎಸ್ ಸಿ ರೋಡ್ ಇದೆಯಲ್ಲ, ಇವತ್ತೊಂದು ಸ್ವಲ್ಪ ಪರವಾಗಿಲ್ವಂತೆ ಅವ್ರು ಹೇಳ್ತಾ ಇದ್ರು ಆಟೋದಲ್ಲಿ. ಇವತ್ತೊಂದು ಸ್ವಲ್ಪ ಆಟೋಸ್ ಹೋಗ್ತಾ ಇದೆ. ನಿನ್ನೆ ಮೊನ್ನೆ ಒಂದು ಮೂರು ನಾಲ್ಕು ದಿನ ಈ ಕಡೆ ಯಾವುದೇ ವೆಹಿಕಲ್ಸ್ ಕೂಡ ಬಂದಿಲ್ಲ, ಅಷ್ಟ್ರ ಮಟ್ಟಿಗೆ ರಶ್ ಇತ್ತು. ನಿಮ್ಮದು ಒಂದು ಒಳ್ಳೆ ಟೈಮು, ಇವಾಗ ಬಂದಿದ್ದೀರಾ ಅಂತ ಹೇಳ್ತಾ ಇದ್ರು. ಸೊ ನಮ್ಗೆ ಗೊತ್ತಿಲ್ವಾ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು ಹೆಂಗಿರುತ್ತೆ ಅಂತೇಳಿ. ಹಾಗಾಗಿ ನಾವು ಕಾಲೇ ಇಕ್ಕಿಲ್ಲ ಮಾರ್ಕೆಟ್ಗೆ ಈ ವಾರ ಪೂರ್ತಿ. ಸೊ ಲಾಸ್ಟ್ ಹಬ್ಬದ ದಿನ ಬಂದಿದ್ದೀವಿ, ಹಾಗಾಗಿ ಇಷ್ಟು ಶಾಂತ ರೀತಿಯಿಂದ ಹೋಗೋದಕ್ಕೆ ಆಗ್ತಾ ಇದೆ. ಇಲ್ಲಾಂದರೆ ಹೆವಿ ರಶ್ ಫ್ರೆಂಡ್ಸ್ ಇಲ್ಲಿ. ಸುಮಾರು ವರ್ಷಗಳ ನಂತರ ಮತ್ತೆ ನಾನು ಬಿ ಎಸ್ ಸಿ ಮಕ್ಕಳ ರೆಡಿಮೇಡ್ ವಿಭಾಗಕ್ಕೆ ಬಂದಿದ್ದು. ಬಿ ಎಸ್ ಸಿಗೆ ಆಲ್ಮೋಸ್ಟ್ ನಾನು ಬರೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಆ ಕಡೆ ಎಲ್ಲ ಬೇರೆ ಬೇರೆ ಶಾಪ್ಸ್ಗೆಲ್ಲ ಹೋಗ್ತಾ ಇರ್ತೀನಿ. ಒಂದ್ಸರಿ ಹೋಗಿರೋದು ನೆಕ್ಸ್ಟ್ ಮತ್ತೆ ಇನ್ನೊಂದ್ಸರಿ ಬೇರೆ ಶಾಪ್ ಹೋಗ್ತಾ ಇರ್ತೀನಿ. ಹಂಗೆ ಅಂದರೆ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಓಡಾಡ್ತಿರ್ತೀನಿ ಪ್ರಮೋಷನಲ್ ವೈಸ್ ಕೂಡ, ಹಾಗಾಗಿ ಆಪ್ಷನ್ಸ್ ಜಾಸ್ತಿ ಕಾಣುತ್ತೆ ಅಂತ ಹೇಳಿ ಹೋಗ್ತೀನಿ. ಬಟ್ ನಮ್ಮ ಅಕ್ಕ ಹಾಗಲ್ಲ, ಬಿ ಎಸ್ ಸಿಗೆ ಹೋಗಬೇಕು ಅಂತ ಹೇಳಿ ಅಲ್ಲಿಗೆ ಕರ್ಕೊಂಬಂದು ಸ್ಯಾರೀಸ್ ತೊಗೊತಾ ಇರ್ತಾಳೆ. ಹಾಗಾಗಿ ಮಕ್ಕಳಿಗೆ ಬಟ್ಟೆ ತರೋಣ ಅಂತ ಹೋಗಿದ್ದು, ಬಟ್ ಮಕ್ಕಳಿಗೆ ಯಾವುದು ಬಟ್ಟೆ ತೊಗೊಳ್ಳಿಲ್ಲ. ಆ್ಯಂಡ್ ಫೈನಲಿ ನನಗೆ ಈ ಸ್ಯಾರಿ ಇಷ್ಟ ಆಯಿತು, ಬಟ್ ಈ ಸ್ಯಾರಿ ತೊಗೊಳ್ಳಿಲ್ಲ ಅವಳು. ಯಾವ ತೊಗೊಂಡ್ಲು ಅಂತ ತೋರಿಸ್ತೀನಿ. ತುಂಬ ಇಷ್ಟ ಆಯಿತು, ತಗೋ ತಗೋ ಇದನ್ನು ಅಂತಂದ್ರೂ ತಗೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಬಂದು ತೊಗೊತೀನಿ ಅಂತ ಅಂದ್ಲು. ಆ್ಯಂಡ್ then lavender ಕಲರ್ದೊಂದು ಸ್ಯಾರಿ ತೊಗೊಂಡ್ಲು. ಸೊ then ಮಕ್ಕಳಿಗೋಸ್ಕರ ಇನ್ನೊಂದು ಅಂಗಡಿಗೂ ಕೂಡ ಬಂದು ನಾವು ಅಲ್ಲಿ ಬಟ್ಟೆ ತೊಗೊಂಬಂದ್ವಿ. ಮಿಟ್ಟುಗೆ ಹಬ್ಬಕ್ಕೆ ಪ್ಲಸ್ ಬರ್ತಡೆಗೆ ಎರಡೂ ತೊಗೋಬೇಕಿತ್ತು, ಬಟ್ ಹಬ್ಬಕ್ಕೆ ಅಂತೇಳಿ ನಾನು ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ಇದೇ ಲಾಗಲ್ಲಿ ತೋರಿಸ್ತೀನಿ, ಲಾಸ್ಟ್ ಎಂಡಿಂಗಲ್ಲೂ ಕೂಡ ನೈಟ್ ಟೈಮಲ್ಲಿ ಹೋಗಿ ಮಿಟ್ಟುಗೆ ಬಟ್ಟೆ ತೊಗೊಂಬಂದ್ವಿ ಬರ್ತಡೆಗೆ ಅಂತೇಳಿ. ಆ್ಯಂಡ್ ಇಲ್ಲಿ ಒಂದು ಶ್ರೀರಾಮಂದು ಮೀನ್ಸ್ ಶ್ರೀರಾಮ ಆಂಜನೇಯಂದೊಂದು ಸ್ಟ್ಯಾಚು ಕಾಣಿಸ್ತು, ಅದು ನೋಡಿದ ತಕ್ಷಣ ಖುಷಿ ಆಗಿಬಿಡ್ತು. ಸೊ ಹಾಗೆ ತೋರಿಸಿದ್ದೀನಿ. ಹಾಗೆ ಇದೊಂದು ಸಣ್ಣ ಬ್ಯಾಗ್ ತೊಗೊಂಡೆ, ನೂರು ರೂಪಾಯಿ. ಬಟ್ ತೊಗೊಂಡಾದ್ಮೇಲೆ ಗೊತ್ತಾಯಿತು ಯಾಕಾದ್ರು ತೊಗೊಂಡು, ವೇಸ್ಟ್ ಆಫ್ the money ಅಂತ ಅನ್ನಿಸ್ತು. ಸೊ ಏನೂ ಇರಲಿಲ್ಲ ಫ್ರೆಂಡ್ಸ್ ಆ್ಯಕ್ಚುಲಿ ಅಪ್ಪ ಒಂದು ಬ್ಯಾಗಲ್ಲಿ. ಇನ್ನು ನಮ್ಮ ಅಕ್ಕ ಸ್ಯಾರಿ ತಗೊಂಡ್ಲು, ಅದನ್ನು ಕೂಡ ಕಾಮಿಡಿಯಾಗಿ ಹೇಳ್ತಾ ಇದ್ಲು, ಹಾಗಾಗಿ ನಗು ಬಂತು. ಒಂದು ಐವತ್ತು ರೂಪಾಯಿದು ಮಸಾಲೆ ಐಟಮ್ಸ್ ತೊಗೊಂಡಿದ್ದಾಳೆ, ಕಟ್ಟಿನ ಸಾರು ಮಸಾಲೆ ಅಂತೆ. ಅಲ್ಲಿಂದ ಸೀದಾ ಮನೆಗೆ ಬಂದು ಫಸ್ಟ್ ಬಂದ ತಕ್ಷಣ ಎಲ್ಲ ಬಟ್ಟೆಗಳು ಹೆಂಗೆ ಕಲ್ಲಾ ಪಿಲ್ಲೆ ಆಗಿದೆ ನೋಡಿ, ನಮ್ಮ ಅಮ್ಮಂಗೆ ತೋರಿಸ್ತಾ ಇದ್ದೀವಿ ಯಾವ್ಯಾವ ಬಟ್ಟೆ ತೊಗೊಂಬಂದ್ವಿ ಏನು ಅಂತೇಳಿ. ಆಮೇಲೆ ಮಿಂಚುಗೆ ಮಿಟ್ಟುಗೆ ಸೇಮ್ ಡ್ರೆಸ್ ತೊಗೊಂಬಂದಿದ್ದೀವಿ. ಇವ್ರಿಗೆ ಬಟ್ಟೆ ತಗೊಳ್ಳುವಾಗ ನನಗೆ ಅನ್ಸಿದ್ದು ಹೆಂಗೆ ಗೊತ್ತಾ, ನಮ್ಮಮ್ಮ ಹಿಂಗೆ ಮಾಡ್ತಿದ್ರು, ನಮ್ಮ ಅಕ್ಕಂಗೂ ನನಗೂ ಯಾವಾಗಲೂ ಅಷ್ಟೇ. ನಮಗೆ ಬುದ್ಧಿ ಬಂದು ನಾವಿಬ್ಬರು ಸ್ಟ್ರೇಂಜರ್ ಥರ ಬಿಹೇವ್ ಮಾಡಿ, ಏಯ್ ನನಗೆ ಅದು ಇಷ್ಟ ನಿನಗಿದು ಇಷ್ಟ ಅಂತೇಳಿ ನಮ್ಮ ಇಷ್ಟಗಳ ಪ್ರಕಾರ ಬಟ್ಟೆ ತಗೊಳಕ್ಕೆ ಸ್ಟಾರ್ಟ್ ಮಾಡೋವರೆಗೂ ನಮ್ಮಮ್ಮ ಏನು ಮಾಡಿದ್ದಾರೆ ಅಂದರೆ, ನನಗೂ ನಮ್ಮ ಅಕ್ಕಂಗೂ ಸೇಮ್ ಸೇಮ್ ಬಟ್ಟೆ ಎಲ್ಲ ಥರ. ಅಂದರೆ ನಮ್ಮಮ್ಮ ಸ್ವಲ್ಪ ಟೈಲರು, ಹಾಗಾಗಿ ಏನು ಬಟ್ಟೆ ಹೊಲಿದ್ರು ಕೂಡ ಇಬ್ರಿಗೂ ಹೊಲಿತಿತ್ತು. ಸೊ ಅದು ಒಂದು ಸ್ವಲ್ಪ ಅಭ್ಯಾಸ. ಇವಾಗ ಅವರಿಬ್ಬರನ್ನು ನೋಡಿ ನಮ್ಗೆ ಹಾಗೆ ಅನ್ನಿಸ್ತು. ಮತ್ತು ಚಿಟ್ಟಿಗೆ ಬುಜ್ಜಿಗೆ ಸೇಮ್ ಡ್ರೆಸ್ ತೊಗೊಂಡ್ವಿ, same colour same pattern same ಕ್ಲಾತಿಂಗಲ್ಲಿ ಅಂಗಿ ಶರ್ಟು ಮತ್ತು ಪ್ಯಾಂಟ್ ಎರಡು ತೊಗೊಂಡ್ವಿ. ಇನ್ನು ಇವರಿಬ್ಬರಿಗೆ ಟ್ರೆಡಿಷ್ನಲ್ ವಿಯರ್ ತೊಗೊಂಡಿದ್ದೀವಿ. ಬರ್ತಡೇಗೆ ಸ್ವಲ್ಪ ಫ್ಯಾನ್ಸಿ ಆಗಿರಲಿ ಅಂತೇಳಿ ಅದು ಬೇರೆ ಬಟ್ಟೆ. ಅಲ್ಲಿಂದ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬಂದು ಕೆಲವೊಂದಷ್ಟು ವೀಡಿಯೋಸ್ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಮತ್ತೆ ಸಂಜೆ ಹೊತ್ತಿಗೆ ಇವಾಗ ಕಸ ಹೊಡಿತಾ ಇದ್ದೀನಿ ನೋಡಿ. ಸ್ಟ್ಯಾಂಡ್ ತೊಗೊಂಡೋಗಿ ಆಯುಧ ಪೂಜೆಗೆ ಇಟ್ಟರೆ ನನಗೆ ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಕಸ ಹೊಡಿತಾ ಇರೋದು.
ಮನೆಯೆಲ್ಲ
ನೀಟಾಗಿಟ್ಟು ಕಸ ಹೊಡ್ಕೊಟ್ಟೆ. ಜಯಂತ್ ಹೊರಗಡೆ ದೀಪ ಹಚ್ಚಿದ್ರು, ಮತ್ತು ಒಳಗಡೆ ಕೂಡ ದೀಪ ಹಚ್ಚಿದ್ರು. ನನಗೆ ಹೊರಗಡೆ ದೀಪ ಹಚ್ಚಿದ್ದೀನಿ ಸಂಜೆ ಅಂತ ಅಂದರೆ ನನಗೆ ಕಂಪಲ್ಸರಿ ಬಾಗಿಲಿಗೂ ಕೂಡ ದೀಪ ಇಡಲೇಬೇಕು, ಇಲ್ಲಾಂದರೆ ಮನ್ಸು ಸಮಾಧಾನ ಆಗಲ್ಲ. ಹಾಗಾಗಿ ಹೇಳಿದೆ, ನೀನೇನಾದರೂ ಹೊರಗಡೆ ಒಳಗಡೆ ದೀಪ ಹಚ್ಚು ಆಗಿದ್ರೆ ಕಂಪಲ್ಸರಿ ಬಾಗಿಲಿಗೂ ಕೂಡ ದೀಪ ಹಚ್ಚು ಅಂತೇಳಿ ಮೊನ್ನೆ ಹೇಳಿದ್ದೆ. ಅವತ್ತಿಂದ ಮತ್ತೆ ಅವರು ಹಾಗೆ ಹೊರಗಡೆ ಕೂಡ ದೀಪ ಹಚ್ತಾ ಇದ್ದಾರೆ ನೀಟಾಗಿ. ಆ್ಯಂಡ್ then ಸ್ವಲ್ಪ ಹೊತ್ತಾಗಿದ ತಕ್ಷಣ ನಾನು ಕಸ ಹೊಡ್ಕೊಂಡು ಬರೋದ್ರೊಳಗಡೆ ಅವ್ರು ಹೋಗಿ ದೀಪ ಹಚ್ಚಿ ನೆಕ್ಸ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದಾಗ ಟೀ ಮಾಡ್ಕೊಂಬಂದಿದ್ರು. ಇವಾಗ ಟೀ ಕುಡಿತಾ ಇದ್ದೀವಿ. ಆಮೇಲೆ ಟೀ ಕುಡಿತಾ ಕುಡಿತಾ ಒಂದು ಸ್ವಲ್ಪ ಡಿಸ್ಕಷನ್ ಆಯಿತು. ಏನಪ್ಪ ಅಂತಂದರೆ ಬಟ್ಟೆ ತರಕ್ಕೆ ಹೋಗಬೇಕು ಅಂತೇಳಿ. ಸೊ ನನಗೂ ಕೂಡ ಬಟ್ಟೆ ಕೊಡಿಸ್ತೀನಿ ಅಂತಂದರು. ಸಖತ್ ಖುಷಿ ನನಗೆ ಬಟ್ಟೆ ಕೊಡಿಸ್ತೀನಿ ಅಂತ ಅಂದ್ಬಿಟ್ರೆ. ಹಾಗಾಗಿ ನಿಜವಾಗ್ಲೂ ಕೊಡಿಸ್ತೀಯಾ ನಿಜವಾಗ್ಲೂ ಕೊಡಿಸ್ತೀಯಾ ಹಂಗಿದ್ರೆ ಹೋಗೋಣ ಬಾ ಅಂತೇಳಿ ಮಲ್ಕೊಂಡ್ರು ಅಂತ ನಮ್ಮ ಮಿಂಚುನ ಎಬ್ಬಿಸಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಡ್ರೆಸ್ ಚೇಂಜ್ ಮಾಡಿಕೊಂಡು, ಚಳಿ ಇದೆ ಅಂತೇಳಿ ಟೀ ಶರ್ಟ್ ಹಾಕೊಂಡು. ಸೊ ನಾನಂತೂ ರೆಡಿ ಆಗಿಲ್ಲ, ಸ್ವಲ್ಪ ರೆಡಿ ಆಗು ಅಂತಂದ್ರೂ ಏನೂ ರೆಡಿ ಆಗಿಲ್ಲ. ಹಾಗೆ ಹೋಗೋಣ ಬಾ, ಫಸ್ಟ್ ತಗೊಂಬರೋಣ ಅಂತ ಹೇಳಿ ಹೋದ್ವಿ ನಾನು, ಮಿಟ್ಟು, ಮಿಂಚು ಎಲ್ಲ. ಫ್ರೆಂಡ್ಸ್, ಆಲ್ರೆಡಿ ಹೊರಗಡೆ ಹೋಗಿ ಬಂದ್ಬಿಟ್ವಿ. ಆ ಗಾಳೀಲಿ ಕಣ್ಣು ನೋಡಿ ಹೆಂಗಾಗ್ಬಿಟ್ಟಿದೆ. ಯಾಕೆ ಅಲ್ಲಿ ಹೋದಾಗ ಶೂಟ್ ಮಾಡಲಿಲ್ಲ ಅಂತಂದರೆ ಹೆವಿ ರಶ್ ಇತ್ತು. ಮಾರ್ನಿಂಗ್ ನೋಡಿದಷ್ಟು ಏನು ಆರಾಮಿರಲಿಲ್ಲ. ಯಾಕಂದರೆ ಉಳಿದಿರೋರೆಲ್ಲ ಹಬ್ಬಕ್ಕೆ ಶಾಪಿಂಗ್ ಅಂತ ಹೇಳಿ ಮೇ ಬಿ ರೋಡಿಗೆ ಬಂದಿರ್ತಾರೆ. ತುಂಬ ಗಲಾಟೆ ಇತ್ತು. ಅದರಲ್ಲೂ ನಾನು ಮಿಂಚುನ್ ಕರ್ಕೊಂಡು ಹೋಗಿದ್ದೀನಿ. ನಾನು ಹೇಳಿದ್ವಾ, ಮಿಟ್ಟುನ್ ಕರ್ಕೊಂಡು ಹೋಗಿ ಪರವಾಗಿಲ್ಲ, ಮಿಂಚುನ್ ಕರ್ಕೊಂಡು ಹೋಗ್ಬಿಟ್ರೆ ನಾನು ಏನೂ ಕೆಲಸ ಆಗಲ್ಲ ನನಗೆ. ಸೊ ಹಾಗಾಗಿ ಬೇಡ ಸವಾಸ ಅಂತ ಅಂದ್ಕೊಂಡು ಮನೆಗೆ ಬಂದು ತೋರಿಸ್ತಾ ಇದ್ದೀನಿ ಈಗ ಏನು ತಂದಿದ್ದೀನಿ ಅಂತೇಳಿ. ತುಂಬ ಇಷ್ಟ ಆಯಿತು. ನಾನು ಬೆಳಗ್ಗೆ ಟ್ರೆಡಿಷ್ನಲ್ ಆಗಿರುವಂಥದ್ದು ತಂದಿದ್ರೆ, ಜಯಂತ್ ಇವಾಗ ಹೋಗಿ ಫ್ಯಾನ್ಸಿ ಆಗಿರುವಂಥದ್ದು ತಂದಿದ್ದಾರೆ. ಅವಳಿಗೆ ಈ ಥರದ್ದು ತುಂಬ ಚೆನ್ನಾಗಿ ಕಾಣುತ್ತೆ, ಅವಳು ಈ ಥರದ್ದು ಇಷ್ಟಪಡ್ತಾಳೆ ಅನ್ನೋ ಕಾರಣಕ್ಕೆ ಹುಡುಕಿ ಹುಡುಕಿ ತಂದಿದ್ದಾರೆ. ಇನ್ನು ನಾನೊಂದು ಶಾರ್ಟ್ ಕುರ್ತಿ ತೊಗೊಂಡೆ ಜೀನ್ಸ್ಗೋಸ್ಕರ. ಜೀನ್ಸ್ ಎಲ್ಲಿಟ್ಟಿದ್ದೀನಿ ಅಂತ ಹುಡುಕ್ತಾ ಇದ್ದೀನಿ, ತೊಗೊಂಡು ಒಳಗಡೆ ಇಟ್ಟಿದ್ದೆ. ಹಾಗಾಗಿ ಇದು ಶಾರ್ಟ್ ಜೀನ್ಸ್ ತೊಗೊಂಡೆ. ಬಟ್ ನಾನು ಹುಡುಕ್ತಾ ಇರುವಂಥ ಕಲರ್ ಸಿಗ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಹುಡುಕಿ ತಂದೇ ತರ್ತೀನಿ. ಮ್ಯಾಚ್ ಆಗ್ತಿಲ್ಲ, ತೋರಿಸ್ತೀನಿ ನಾನು ನಿಮಗೆ ವಿಯರ್ ಮಾಡಿ. ಇನ್ನು ಇದೊಂದು ಕೋಆರ್ಡ್ ಸೆಟ್ಸ್ ತೊಗೊಂಡೆ. ನನಗೆ ಇತ್ತೀಚೆಗೆ ಭಯಂಕರ ಇಷ್ಟ ಕೋಆರ್ಡ್ ಸೆಟ್ ಅಂದರೆ. ನನ್ನ ಹತ್ರ ಇವಾಗ ಆಲ್ರೆಡಿ ಇರುವಂಥ ಕೋಆರ್ಡ್ ಸೆಟ್ಸಲ್ಲಿ ಈ ಕಲರ್ ಒಂದಿರಲಿಲ್ಲ, ಹಾಗಾಗಿ ಇದನ್ನು ತೊಗೊಂಬಂದೆ. ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇನ್ನೂ ನಂದು ಶಾಪಿಂಗ್ ಲಿಸ್ಟ್ ಮುಗ್ದಿಲ್ಲ ಫ್ರೆಂಡ್ಸ್, ಇದೆ ಇನ್ನೂ ತುಂಬ ಇದೆ. ಯಾಕಂದರೆ ಪ್ರಮೋಷನ್ಸ್ಗೆಲ್ಲ ಹೊರಗಡೆ ಹೋಗ್ತಾ ಇರ್ತೀನಲ್ಲ, ನನಗೆ ಜೀನ್ಸ್ ಅಂದರೆ ಸಖತ್ ಇಷ್ಟ. ಇಷ್ಟು ವರ್ಷ ಮೇ ಬಿ ಒಂದು ಒನ್ ಇಯರ್ ಆಲ್ಮೋಸ್ಟ್ ಬ್ರೇಕ್ ಆಗಿದೆ, ಬಟ್ ಜೀನ್ಸ್ ಹಾಕ್ಬೇಕಂದ್ರೆ ತುಂಬ ಇಷ್ಟ. ಇವಾಗ ನೋಡಿ ಇದನ್ನು ತೋರಿಸ್ತಾ ಇದ್ದೀನಿ. ಈ ಜೀನ್ಸ್ಗೆ ಆ್ಯಕ್ಚುಲಿ ಇದು ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ತಂದಿದ್ದು, ಬಟ್ ಮ್ಯಾಚ್ ಆಗಲಿಲ್ಲ. ಹೋಗ್ತೀನಿ ಮತ್ತೆ ಹೋಗಿ ಹುಡ್ಕೊಂಡು ತೊಗೊಂಬರ್ತೀನಿ. ಆ್ಯಂಡ್ ಇದಿಷ್ಟು ಇವತ್ತಿನ ಲಾಗ್. ನಾವು ಹೊರಗಡೆ ಹೋಗಿದ್ವಲ್ಲ, ಅಲ್ಲೇ ತಿನ್ಕೊಂಬಂದ್ವಿ, ಅದನ್ನು ಕೂಡ ಮಿಸ್ ಮಾಡಿದೆ, ಸಾರಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಡೈಲಿ ಲಾಗ್ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಕೀಪ್ ಶೇರಿಂಗ್. ನಾಳೆ ಅಂದರೂ ಹಬ್ಬ ಪ್ಲಸ್ ಬರ್ತಡೆ ಎರಡು ಲಾಗ್ ಬರುತ್ತೆ. ಅಲ್ಲಿವರೆಗೂ keep watching, keep supporting. Thank you, bye. I hope ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. Thank you, bye.